ದೇವದುರ್ಗದಲ್ಲಿ ನೀರಿಗಾಗಿ ಹೋರಾಟ. ನೀರು ಕೊಡಿ ಇಲ್ಲವೇ ವಿಷ ಕೊಡಿ ಎಂದು ಹೋರಾಟಕ್ಕಿಳಿದ ದೇವದುರ್ಗದ ರೈತರು.
ಇವತ್ತು ನಮ್ಮ ರೈತರಿಗೆ ನೀರು ಕೊಡ್ಲೇಬೇಕು. 15
ರೈತರಿಗೆ ನೀರರ ಒಂದು ಕೊಳ್ಳಿ, ವಿಷರ ಒಂದು ಕೊಳ್ಳಿ ಅಂತ.
ಅವ್ರ 20ವರೆಗೆ ಕೊಡಕ್ ಹೆಂಗ್ ಬರ್ತದ, ನಮ್ಗೆ 15ವರೆಗೆ ಹೆಂಗ್ ಕೊಡಕ್ ಬರೋದಿಲ್ಲ ಅನ್ನೋದು ನಮ್ ಪ್ರಶ್ನೆ.
ರೈತರು ವಿಷ ಕೂಡ ಸಾಯಂತ ಪರಿಸ್ಥಿತಿ ಅದ.
ರೈತರು ವಿಷ ಬಾಟ್ಲಿ ತಗೊಂಡು ಕುಂತಿದ್ರು, ಅದನ್ನ ನೋಡಕ್ ಆಗ್ತಾ ಇಲ್ಲ. ಇವತ್ತು ಅನ್ನ ಕೊಟ್ಟು ವಿಷ ಕುಡಿಬೇಕಾ ನಾವು?
ಇವತ್ತು ಅನ್ನ ಕೊಟ್ಟು ವಿಷ ಕುಡಿಬೇಕಾ ನಾವು?
ಸರ್, ICC ಮೀಟಿಂಗ್ನಾಗ RB Thimmappa ಅವರು ಮೊದಲು ತಗೊಂಡಂತ ನಿರ್ಣಯನ ಬದಲಿಸಿಗೇಸಿ ಏಕಾಏಕಿ 2 ದಿನ ನೀರು ಕಂಟಿನ್ಯೂಸಿಗೇಸಿ ಯಾವುದೇ ರೀತಿಯಿಂದ ರೈತರಿಗೆ ನೀರು ಬರೋದು ಬೇಡ ಅಂತೇಳಿ ಬಂದ್ ಮಾಡಿದ್ರು. ಆದ ಕಾರಣ ಏಪ್ರಿಲ್ 1ರಲ್ಲಿ ಹಿಡಿದು 10ರವರೆಗೆ ನೀರು ಬಿಡಲ್ಲ ಅಂದ್ರೆ ರೈತರು ವಿಷ ಕೂಡ ಸಾಯಂತ ಪರಿಸ್ಥಿತಿ ಅದ. ರೈತರಿಗೆ ನೀರರ ಒಂದು ಕೊಳ್ಳಿ, ವಿಷರ ಒಂದು ಕೊಳ್ಳಿ ಅಂತೇಳಿ ಸರ್ಕಾರಕ್ಕೆ ಮನವಿ ಮಾಡಿ.
ದೇವದುರ್ಗದ ಶಾಸಕಿ ಶ್ರೀಮತಿ ಕರಿಯಮ್ಮ ನಾಯಕ್ರವರು ಖುದ್ದು ಬೀದಿಗಿಳಿದು ಹೋರಾಟ ಮಾಡುತ್ತಿರುವುದು ಕಂಡ್ರೆ ನೀವೇ ಯೋಚಿಸಿ, ಒಬ್ಬ ಶಾಸಕಿಯ ಮಾತಿಗೂ ಈ ಸರ್ಕಾರದಲ್ಲಿ ಬೆಲೆ ಇಲ್ಲ ಎಂಬುದು. ಅಷ್ಟಕ್ಕೂ ಇವ್ರು ಕೇಳ್ತಿರೋದು ನೀರು ಸ್ವಾಮಿ, ನಿಮ್ಮನೆ ಆಸ್ತಿಯಲ್ಲ. ಇನ್ಮುಂದೆ ಸರ್ಕಾರ ಈ ಕುರಿತು ಏನು ಕ್ರಮ ಕೈಗೊಳ್ಳುತ್ತೆ ಎಂಬುದನ್ನ ಕಾದು ನೋಡಬೇಕಿದೆ.
ಈಗ ನಮಗಲ್ಲಿ ಕುಡಿಯೋ ನೀರಿಂದು ಅದೆಲ್ಲ ಅಂತೇಳಿ ಆ ಭಾಗದ ಎಲ್ಲ ಶಾಸಕರು ಮತ್ತೆ ಇನ್ನ ಪ್ರಭಾವಿ ರಾಜಕಾರಣಿಗಳು, ರೂಲಿಂಗ್ ಪಾರ್ಟಿ ಒಂದು ಇವರು ಒತ್ತಡದ ಮೇರೆಗೆ 20
ಈಗ ಒಂದು ವೇಳೆ ನೀವು ಕೊಟ್ಟಿರ್ತಕ್ಕಂಥ ದಿನಾಂಕಕ್ಕೆ ನಿಗದಿ ಮಾಡಿರ್ತಕ್ಕ ದಿನಾಂಕ ಕೊಟ್ಟಿಲ್ಲ ಅಂದ್ರೆ?
ಸರ್, ಈಗ ಒಂದೇ ನಿಮಿಷ. ಈಗ ತುಂಗಭದ್ರದ ಮೀಟಿಂಗ್ ಅಲ್ಲಿ, ICC meeting ಅಲ್ಲಿ ಮಾತಾಡಿದ್ದೇನಪ್ಪ ಅಂದ್ರೆ, ಎಲ್ಲ ಸಚಿವರು ಏಪ್ರಿಲ್ 20ರವರೆಗೆ ನೀರು ಕೊಡ್ತೀವಿ ಅಂತ ಹೇಳ್ಯಾರ. ನಮಗೂ ಕೂಡ ಏಪ್ರಿಲ್ 15ರವರೆಗೆ ನೀರು ಕೊಡ್ರಿ ಅಂತ ನಾವು ಕೇಳ್ತಾ ಇದ್ವಿ. ಅವರು 20ವರೆಗೆ ಕೊಡಕ್ ಹೆಂಗ್ ಬರ್ತದ, ನಮ್ಗೆ 15ರವರೆಗೆ ಹೆಂಗ್ ಕೊಡಕ್ ಬರೋದಿಲ್ಲ ಅನ್ನೋದು ನಮ್ಮ ಪ್ರಶ್ನೆ. ಇವತ್ತು ನಮ್ಮ ರೈತರಿಗೆ ನೀರು ಕೊಡ್ಲೇಬೇಕು 15ರವರೆಗೆ ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ.
ಒಂದು ವೇಳೆ ನೀವು ಕೊಟ್ಟಿರ್ತಕ್ಕ ನಿಗದಿ ದಿನಾಂಕಕ್ಕೆ ಒಂದು ವೇಳೆ ಕೊಟ್ಟಿಲ್ಲ ಅಂದ್ರೆ ಮುಂದಿನ ನಿಮ್ಮ ಹೋರಾಟ ಏನು?
ಇಲ್ಲ, ಈ ಹೋರಾಟ ಅಂತೇನೆ ಈಗಾಗಲೇ ಒಬ್ಬ ರೈತರು ವಿಷ ಬಾಟ್ಲಿ ತಗೊಂಡು ಕುಂತಿದ್ರು, ಅದನ್ನ ನೋಡಕ್ ಆಗ್ತಾ ಇಲ್ಲ. ವಿಷ ಇವತ್ತು ಅನ್ನ ಕೊಟ್ಟು ವಿಷ ಕುಡಿಬೇಕಾ ನಾವು? ಸರ್ಕಾರ ಏನೇನೋ ಒಂದು ಕಾರ್ಯಕ್ರಮಗಳನ್ನು ಕೊಟ್ಟಿವೆ ಅಂತೇಳಿ ಬಿಂಬಿಸಿಗೆಂತದ, ಆದ್ರೆ ನಮ್ಮ ರೈತರ ಬೇಡಿಕೆ ಅಷ್ಟು ಸರಳವಾಗಿ ಯಾಕೆ ಕೊಡ್ತಾ ಇಲ್ಲ ನೀರನ್ನಂಥದ್ದು ನಾವು ಒತ್ತಾಯ ಮಾಡ್ತೀವಿ. ರೈತರನ್ನ ಕರೆದು ಮೀಟಿಂಗ್ ಮಾಡಿ ಅವ್ರು ಏನ್ ತೀರ್ಮಾನ ತಗಂತಾರ ಆ ತೀರ್ಮಾನ ರೈತರ ಜೊತೆ ನಾನು ಇರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ವರದಿ ಅಭಿಷೇಕ್ ಪಾಟೀಲ್, Namma Kannada TV.